ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ರಕ್ಷಾ ಗುರುವೇ, ಸರ್ವಾಗಮೋಕ್ತ ಕಳಾ ಗುರುವೇ, ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ, ಧ್ಯಾನ ಗುರುವೇ, ಸುಧೀ ಗುರುವೇ, ವಾಚಾ ಗುರುವೇ, ಭವರೋಗಹರ ಶರಣಾದೆ ಬಸವ ಮಹಾ ಗುರು ನಿಮಗೆ. ವಿಶ್ವಗುರು ಮಹಾಮಾನವತ್ವವಾದಿ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಅನೇಕ ಜನ ಅನಿವಾರ್ಯ ಕಾರಣವಾಗಿ ನಿರ್ಗಮಿಸಿದ್ದಾರೆ, ಅವಸರದ ಕಾರಣವಾಗಿ, ಮತ್ತು ಕೆಲವರಿಗೆ ಬರಕ್ಕೆ ಸಾಧ್ಯ ಆಗಿಲ್ಲ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸಿ, ಪೂಜ್ಯರಾದಂಥ ವಿರತೀಶಾನಂದ ಮಹಾಸ್ವಾಮಿಗಳ ಚರಣಗಳಲ್ಲಿ ಶರಣುಗಳನ್ನು ಸಲ್ಲಿಸಿ, ಹಾಗೆ ಲಿಂಗಾನಂದರು, ಪರಮ ಪೂಜ್ಯ ಮಾತೆ ಓಂಕಾರೇಶ್ವರವರು ಮತ್ತು ಮಾತೆ ಶಿವದೇವಿಯವರು ಎಲ್ಲರಲ್ಲೂ ಶರಣುಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಈಗ ತಾನೇ ಆಗಮಿಸಿರುವಂತಹ ಕೇಂದ್ರ ಸಚಿವರು, ಅದರಲ್ಲೂ ವಿಶೇಷವಾಗಿ ಇವತ್ತಿನ ಪರಿಸರದ ಅಗತ್ಯ ನವೀಕರಿಸಬಹುದಾದ ಇಂಧನ, ರಿನ್ಯೂಯಬಲ್ ಎನರ್ಜಿ ಮಿನಿಸ್ಟರ್ ಮತ್ತು ಆಹಾರ ಮತ್ತು ಅದು ಬಂದಿರಲಿಲ್ಲ, ಕಂಪ್ಯೂಟರ್ ಅದು ತಗೊಳ್ಳಿಲ್ಲ, ಹಾಗಾಗಿ ಅದು ಗ್ರ್ಯಾಂಟ್ ವಾಪಸ್ ಹೋಗಿತ್ತು. ಇವಾಗ ಜಮೀನ ಹೆಸರು ಕೂಡ ನನ್ನ ಹೆಸರಲ್ಲೇ, ನನ್ನ ಟ್ರಸ್ಟ್ ಹೆಸರು ಮತ್ತು ನನ್ನ ಹೆಸರು ಸಹ ಒಂದೇ ಥರ ಇದೆ, ಆಧಾರ್ ಕಾರ್ಡ್ ಎಲ್ಲ ಸರಿ ಇದೆ. ಹಾಗಾಗಿ ಅವರು ತಮ್ಮ ಸಹಾಯ, ತಮ್ಮ ಏನು MP fund ಇರ್ಬೋದು, ಸ್ಥಳೀಯ ಅಭಿವೃದ್ಧಿ ಫಂಡ್ ಇರ್ಬೋದು, ಅದರಿಂದ ಏನು ಕೊಡ್ಬೋದು, ಅದಕ್ಕಿಂತ ಇಲ್ಲಿ ಕರ್ನಾಟಕದಾದ್ಯಂತ ಅಂದರೆ ಬೆಂಗಳೂರಿನಿಂದ ಬೀದರ್ವರೆಗೆ ಮತ್ತು ಮಂಗಳೂರಿನಿಂದ ಕಲಬುರಗಿವರೆಗೆ ಅಥವಾ ಮಂಗಳೂರಿನಿಂದ ಮೈಸೂರು, ಹಾಸನ, ಕೊಡಗು, ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಮಂಗಳೂರಿಂದ ಕಾರವಾರದವರೆಗೆ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಜೊತೆಗೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಇಲ್ಲಿಂದ ಕೂಡ ಉಪವಾಸಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಅವರೆಲ್ಲರಿಗೆ ಉಳ್ಕೊಳ್ಳೋಕ್ಕೆ ಜಾಗದ ತೊಂದರೆ ಆಗ್ತಾ ಇದೆ. ಅದಕ್ಕೆ ಒಂದು ಯಾತ್ರಿ ನಿವಾಸ ಮಾಡಿಸ್ಕೊಟ್ರೆ, ಅವರು ಹಿಂದೆ ನಾನು ಹೇಳಿದ್ದೆ, ಅವಾಗ ಅವರು ಕೂಡ ಹೇಳಿದ್ರು, ನೀವು ಕರ್ನಾಟಕ ಸರ್ಕಾರದಿಂದ ಅದನ್ನು ಯೋಜನೆ ಮಾಡಿ ಕಳಿಸಿದ್ರೆ ನಾವು 75% ಗ್ರ್ಯಾಂಟನ್ನು ಕೇಂದ್ರ ಸರ್ಕಾರದಿಂದ ಕೊಡ್ತೀವಿ, 25%ಅನ್ನು ನಮ್ಮ ಸರ್ಕಾರ ಕೊಟ್ಟರು ಸಾಕು, ಕರ್ನಾಟಕ ಸರ್ಕಾರ ಕೊಟ್ಟರು ಸಾಕು ಅಂದಿದ್ರು. ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಪ್ರಯತ್ನ ಮಾಡೋರ ಕೊರತೆ ಇದ್ದಿದ್ರಿಂದ, ಅಂದರೆ ಇದನ್ನು ಬೆಂಗಳೂರಿಗೆ ಬೆನ್ನು ಹತ್ತಬೇಕು, ಸಚಿವರು ಬೆನ್ನು ಹತ್ತಬೇಕು. ನನ್ನ ಕೈಲಿ ಅದು ಸಾಧ್ಯ ಇಲ್ಲ, ನನಗದು ಮನಸ್ಸು ಇಲ್ಲ. ಯಾಕಂದ್ರೆ ನನ್ನ ಕೆಲಸ ಬೇರೆ ಇದೆ, ಪುಸ್ತಕ ಬರೆಯೋದು, ಎಲ್ರಿಗೂ ಉಪದೇಶ ಮಾಡೋದು, ಜೊತೆಗೆ ನಾನು ಸಾಧನೆ ಮಾಡೋದು. ನನ್ನ ಸಾಧನೆಗೆ ನನಗೆ ಸುಮಾರು ಅರ್ಧ ದಿವಸ ನನ್ನ ಸಾಧನೆಗೆ ಬೇಕಾಗುತ್ತೆ, 12 ತಾಸು. ಇನ್ನು 12 ತಾಸನ್ನ ನಾನು ನಿಮಗೆ ಕೊಡ್ಬೋದು. ಆದ್ದರಿಂದ ನೀವು ಯಾರು, ನಮ್ಮ ಮಾರುತಿಯವರು ಇರ್ಬೋದು, ಲಕ್ಷ್ಮಣ ಉಪ್ಪಾರವ್ರು ಇರ್ಬೋದು, ಬೇರೆಯವರು ನಮ್ಮ ಸಾಣೆಕೊಪ್ಪ ಸರ್ ಇರ್ಬೋದು, ಯಾರು ನೀವು ಪ್ರಯತ್ನ ಮಾಡಿ ಇದನ್ನು ಮಾಡಿಸ್ಕೊಂಡು ಬರ್ತೀರಾ, ಅದನ್ನು ಮಾಡಿಸ್ತಾರೆ. ಅದನ್ನು ನಾವು ಮನವಿ ಪತ್ರದಲ್ಲಿ ಕೊಟ್ಟಿದ್ದೀವಿ, ಅದನ್ನು ಅವರು ಗಮನಿಸಿ. ಆಮೇಲೆ ಒಂದು ರಸ್ತೆಗೋಸ್ಕರ ಒಂದು ಮನವಿ ಪತ್ರ ಕೊಟ್ಟಿದ್ವಿ. ತಕ್ಷಣವೇ ಒಂದೇ ಒಂದು ವಾರದಲ್ಲಿ ಜೋಶಿ ಸಾಹೇಬರು ಅವ್ರಿಗೆ ಲೆಟ್ರ್ ಹಾಕಿ, ಜಾರಕಿಹೊಳಿ ಅವ್ರಿಗೆ ಲೆಟ್ರ್ ಹಾಕಿ, ಅದನ್ನು ಕಾಪಿಯನ್ನು ಲೋಕೋಪಯೋಗಿ ಸಚಿವರಿಗೆ ಲೆಟ್ರ್ ಹಾಕ್ಬಿಟ್ಟು ನಮಗೊಂದು ಕಾಪಿ ಕೂಡ ಕಳಿಸ್ಕೊಟ್ರು. ಆದರೆ ನಮ್ಮ ಲಿಮಿಟೇಷನ್ ಏನು ಅಂದರೆ, ಆ ಲೆಟ್ರ್ ನಾವಿನ್ನೂ ಜಾರಕಿಹೊಳಿ ಅವ್ರಿಗೆ ತಲುಪ್ಸೋಕ್ಕೆ ಆಗಿಲ್ಲ, ಹೋಗಿ ಒತ್ತಾಯ ಮಾಡೋದಕ್ಕೆ ಆಗಿಲ್ಲ. ಒತ್ತಾಯ ಮಾಡದೆ ಹೋದರೆ ನಿಮ್ಗೆ ಯಾವ ಗ್ರ್ಯಾಂಟ್ಸು ಬರಲ್ಲ. ಆದ್ದರಿಂದ ನನ್ನ ಕೈಲಿ ನನ್ನ ಲಿಮಿಟೇಷನ್ ಇದೆ, ಮತ್ತು ನಾನು ಬರೋದೂ ಇಲ್ಲ. ಯಾಕಂದರೆ ನನಗೆ ಬೆಂಗಳೂರು ಅಡ್ಡಾಡೋದಾಗಲಿ ಡೆಲ್ಲಿ ಅಡ್ಡಾಡೋದಾಗಲಿ ನನಗೆ ಮನಸ್ಸಿಲ್ಲ. ನಾನು ಇಲ್ಲಿ ಬಂದಾಗ ಹೇಳ್ಬೋದು. ಅದಕ್ಕೆ ನೀವೆಲ್ಲರೂ ಪ್ರಯತ್ನ ಮಾಡಿ ಜೋಶಿಯವರೊಂದಿಗೆ ನೀವೆಲ್ಲ ಸೇರಿಕೊಂಡು ಈ ಕೆಲಸವನ್ನು ಮಾಡಿ. ಜೊತೆಗೆ ಸಾಹೇಬ್ರಿಗೆ ಬರುವಾಗ ರಸ್ತೆ ನೋಡಿದ್ರು, ರಸ್ತೆ ಎಷ್ಟು ಕೆಟ್ಟಿದೆ ಅಂತ ಅವ್ರು ನೋಡಿದ್ದಾರೆ ಮತ್ತು ತುಂಬ ಚಿಕ್ಕದಾಗಿದೆ. ಆ ನಿಟ್ಟಿನಲ್ಲಿ ಬೇಗ ಕೆಲಸ ಮಾಡಬೇಕು, ನೀವೆಲ್ಲರೂ ಮಾಡಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಬಂದಿಲ್ಲ, ಅವ್ರು ಬರಬೇಕಾಗಿತ್ತು. ಬಂದಿದ್ರೆ ಅವ್ರ ಗಮನಕ್ಕೆ ತಂದರೆ ಅವ್ರ ಕೈಯಿಂದ ಹೆಚ್ಚು ಕೆಲಸ ಆಗುತ್ತೆ ಇದು. ಇಷ್ಟನ್ನ ನಾನು ನಮ್ಮ ದೇಶದ ಪರವಾಗಿ ಮತ್ತು ಮಹಾಮನೆ ವತಿಯಿಂದ ಅವರ ಗಮನಕ್ಕೆ ತಂದು, ಇನ್ನು ಈ ಕಾರ್ಯಕ್ರಮ ಇನ್ವಿಟೇಷನ್ ಓದಕ್ಕೂ ಸಹಿತ ಅವರಿಗೆ ಸಮಯ ಇದೆಯೋ ಗೊತ್ತಿಲ್ಲ, ಯಾಕಂದ್ರೆ ಸಮಯ ಆಗಿದೆಯೋ ಗೊತ್ತಿಲ್ಲ. ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆ ನಾನು. ಅಲ್ಲಿ ನಮ್ಮ ಸಾಣೆಕೊಪ್ಪ ಅವರ ಮಗಳು ಪ್ರಿಯದರ್ಶಿನಿ ಸಾಣೆಕೊಪ್ಪ ಅವರೀಗ ACP ಆಗಿದ್ದಾರೆ, ಮಾರತಹಳ್ಳಿ ಸ್ಟೇಷನ್ ACP ಆಗಿದ್ದಾರೆ. ಅವರು ಬಂದು ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ ಹೇಳಿದ್ರು, ಬುದ್ಧಿ ನೀವು ಬರ್ತೀರಾ ಅನ್ನೋದೇ ನನಗೆ ಗೊತ್ತಾಗ್ಲಿಲ್ಲ, ನನಗೆ ತುಂಬ ಸಂತೋಷ ಆಯಿತು ನಿಮ್ಮನ್ನು ನೋಡಿ ಅಂತ ಹೇಳಿದ್ರು. ಯಾಕಂದ್ರೆ ಇನ್ವಿಟೇಷನ್ ಕಳಿಸಿರ್ತಾರೆ ವಾಟ್ಸಪ್ಪಲ್ಲಿ, ಆದರೆ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಅವ್ರಿಗೇನೆ ಸಮಯ ಸಿಗ್ಲಿಲ್ಲ ಅಂದ್ರೆ ನೋಡೋದಕ್ಕೆ, ಇನ್ನು ಜೋಶಿ ಸಾಹೇಬ್ರಿಗೆ ಸಮಯ ಸಿಗುತ್ತಾ? ಕೇಂದ್ರ ಸಚಿವರು, ಅದಕ್ಕೆ ಅವ್ರ PAಗಳು ಗಮನಕ್ಕೆ ತಂದಿರ್ತಾರೆ. ಆದರೆ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದು 20 ವರ್ಷ ಆಯಿತು ಮಹಾಮನೆ ನಿರ್ಮಾಣ ಉದ್ಘಾಟನೆ ಆಗಿ, ಏಪ್ರಿಲ್ಗೆ ಆಯಿತು. ಆದರೆ ನಮ್ಮ ನಿಸರ್ಗ ಜ್ಞಾನಾಮೃತದ ವಿಜೇತರೊಂದಿಗೆ ಬಹುಮಾನ ಹಂಚ್ಕೊಳ್ಬೇಕು, ಅವ್ರು ಕರಿಬೇಕು ಎಲ್ರಿಗೂ ಅಂತ ಹೇಳಿ ಆ ನಿಸರ್ಗ ಜ್ಞಾನಾಮೃತ ಅಂತ ರೇಡಿಯೋದಲ್ಲಿ ನಿರಂತರವಾಗಿ ಒಂದು ಕಾರ್ಯಕ್ರಮ ಬರ್ತಾ ಇದೆ ಗುರುವಾರ ಗುರುವಾರ. ಆ ಕಾರ್ಯಕ್ರಮದ 75 ಜನ ವಿಜೇತರನ್ನು ಕರೆಸಿದ್ವಿ. ಜೊತೆಗೆ ಆ ಕಾರ್ಯಕ್ರಮ ನಿರ್ಮಾತೃಗಳಾದಂಥ ನಮ್ಮ ಶರಣಬಸವ ಚೋಳಿನವರು ಮತ್ತು ಸೋಮಶೇಖರ್ ರೂಳಿ ಅವರು ಕಲಬುರಗಿಯಿಂದ, ಧಾರವಾಡದಿಂದ ಬಂದಿದ್ದಾರೆ. ಜೊತೆಗೆ ನನ್ನ ಸಂದರ್ಶನ ಮಾಡ್ತಕ್ಕಂಥ ಸುರೇಖಾ ಸುರೇಶ್ ಮೇಡಮ್ ಅವರು ಬಂದಿದ್ದಾರೆ. ಅವ್ರ ಹೆಸರು ಬಹಳ ಜನ ಲೆಟರ್ ಬರೀತಾ ಇದ್ರು, ತುಂಬಾ ಚೆನ್ನಾಗಿ ಮಾಡ್ತಾರೆ ಮೇಡಮ್ ಅವರು ಅಂತ ಹೇಳಿ. ಅವರೆಲ್ಲರಿಗೂ ಸನ್ಮಾನ ಇಟ್ಕೊಳ್ಳೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಜೊತೆಗೆ ಇವತ್ತು ವಚನ ಹೃದಯ ಜೋಶಿ ಸಾಹೇಬರಿಗೆ ಅದಿನ್ನೂ ಮುಟ್ಟಿಲ್ಲ ಆ ಪುಸ್ತಕ. ಪುಸ್ತಕ ಓದ್ತಾರೆ, ಸಮಯ ಮಾಡ್ಕೊಂಡು ಅವರು ಓದ್ತಾರೆ. ವಚನ ಹೃದಯ ವಿಶೇಷವಾದಂಥ ಒಂದು ಪುಸ್ತಕವನ್ನ ಬರ್ದಿದ್ದೀನಿ. ಅದರದ್ದು ಒಂದನೇ ಮುದ್ರಣ ಮುಗಿದು ಎರಡನೇ ಮುದ್ರಣ ಆಗಿದೆ, ಇವತ್ತು ಬಿಡುಗಡೆ ಆಗಿದೆ. ಆ ಪುಸ್ತಕದ ಕಾರ್ಯಕ್ರಮನೂ ಇತ್ತು. ಜೊತೆಗೆ ನಿಸರ್ಗ ಜ್ಞಾನಾಮೃತದ ವಿಜೇತರಿಗೆ ಬಹುಮಾನ, ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡಿಸಿ ನಾವು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಅಷ್ಟು ಒತ್ತಡದಲ್ಲಿಯೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮ ಕೇಂದ್ರ ಸಚಿವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ಅವರ ಮಾತುಗಳನ್ನ ನಾವೆಲ್ಲರೂ ಕೇಳೋಣ. ಆನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ. ಯಾರು ಅವಸರ ಮಾಡಬೇಡಿ, ಗದ್ದಲ ಮಾಡಬೇಡಿ. ಈಗ ಜೋಶಿ ಸಾಹೇಬ್ರದ್ದೇ ಮಾತು ಕೇಳೋಣ. ಮಾತು ಕೇಳಿ ಆನಂತರ ಮುಂದುವರಿಯುತ್ತೆ. ಮತ್ತೆ ಪೂಜ್ಯರು ಮಾತಾಡ್ತಾರೆ. ನಾನು ಸಾಮಾನ್ಯವಾಗಿ ನಾನೇ ನೀನೇನು ಮಾತಾಡಲ್ಲ, ಈಗಾಗಲೇ ಹೇಳ್ಬಿಟ್ಟಿದ್ದೀನಿ. ನಿಸರ್ಗ ಜ್ಞಾನಾಮೃತದ ಶ್ರೋತೃಗಳಿಗೆ ಗಮನಿಸ್ಕೊಳ್ಳಿ, ನಿಸರ್ಗ ಜ್ಞಾನಾಮೃತದ ಶ್ರೋತೃಗಳಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆ ಹೇಳ್ತೀನಿ. ಯಾಕೆಂದ್ರೆ 7ನೇ ತರಗತಿಯ ಹುಡುಗಿಯಿಂದ ಹಿಡ್ಕೊಂಡು, 7ನೇ ತರಗತಿಯ ಹುಡುಗಿಯಿಂದ ಹಿಡ್ಕೊಂಡು, ವಿದ್ಯಾರ್ಥಿನಿಯಿಂದ ಹಿಡ್ಕೊಂಡು 80 ವರ್ಷದ ವೃದ್ಧರವರೆಗೆ ಎಲ್ಲರೂ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಈಗ ಒಬ್ರು ಕುಶಾರಾಮಕೃಷ್ಣ ಅಂತ ಬಂದು ನನಗೆ ಪರಿಚಯ ಮಾಡ್ಕೊಂಡ್ರು. ನಾನು ಅವ್ರ ಹೆಸರು ನೋಡ್ಬಿಟ್ಟು ವಿದ್ಯಾರ್ಥಿ ಅಂದ್ಕೊಂಡಿದ್ದೆ, ಅವ್ರು ತೆಳ್ಳಗಿದ್ದಾರೆ. ನಾನು ನೋಡಿದ್ರು ಮುಟ್ಟು ನೋಡಿದ್ರೆ ವಿದ್ಯಾರ್ಥಿ ಥರನೇ ಕಾಣಿಸ್ತಾರೆ, ಆದ್ರೆ ಅವ್ರಿಗೆ 51 ವರ್ಷ. ನಾನು 8ನೇ ಕ್ಲಾಸು 10ನೇ ಕ್ಲಾಸ್ ಹುಡುಗ ಇರ್ಬೇಕು ಅಂದ್ಕೊಂಡಿದ್ದೆ. ಈ ಥರ ಅನೇಕ ಪವಾಡಗಳು, ಅನೇಕ ವಿಶೇಷತೆಗಳು ಈ ನಿಸರ್ಗ ಜ್ಞಾನಾಮೃತದಲ್ಲಿ ನಡೆದಿದೆ. ತುಂಬ ಚೆನ್ನಾಗಿ ಉತ್ತರ ಕೊಡ್ತಾ ಇದ್ದೀರಾ. ಇನ್ನೂ ಹೆಚ್ಚು ಹೆಚ್ಚು ನನಗಿನ್ನೂ ಕರ್ನಾಟಕ ವ್ಯಾಪ್ತಿ ಮಾಡಬೇಕು ಅಂತ ಆಸೆ ಇದೆ. ಕರ್ನಾಟಕ ವ್ಯಾಪ್ತಿ ಆದರೆ ಪ್ರಾಯೋಜಿತ ಕಾರ್ಯಕ್ರಮ ದುಡ್ಡು ಬಹಳ ಬೇಕು ಅದಕ್ಕೆ. ನಮ್ಮ ಶ್ರೀಪಾದ್ ಕುಲಕರ್ಣಿ ಅವರು ಅದಕ್ಕೆ ಈ ತಿಂಗಳು ಪ್ರಾಯೋಜಕತ್ವ ಅವ್ರದೇ ನಡೀತಾ ಇದೆ. ಶ್ರೀಪಾದ್ ಕುಲಕರ್ಣಿ ಅವರು 17,200 ರೂಪಾಯಿ, 17,501 ರೂಪಾಯಿ ಕಟ್ಟಿದ್ದಾರೆ. 17,501 ರೂಪಾಯಿ ಕಟ್ಟಿದ್ದಾರೆ. ಅಂದರೆ 4-5 ವಾರ ಆಕಾಶವಾಣಿ ಪ್ರಸಾರ ಆಗಬೇಕಾದ್ರೆ ನಾವು ಒಂದು ಕಾರ್ಯಕ್ರಮಕ್ಕೆ 3,000 ಚಿಲ್ಲರೆ, 3,500 ಚಿಲ್ಲರೆ ಬರುತ್ತೆ, 600 ಚಿಲ್ಲರೆ ಏನು ಎರಡು ಸ್ಟೇಷನ್ ಬರಬೇಕಾದ್ರೆ ಅಷ್ಟು ಕಟ್ಟಬೇಕು. ಇನ್ನು ಕರ್ನಾಟಕದಾದ್ಯಂತ ಅಂದರೆ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಆಗ್ಬಿಡುತ್ತೆ. 18 ಸ್ಟೇಷನ್ಗಳಿದ್ದಾವೆ. ಅದಕ್ಕೆ ನಾನು ನಿಮ್ಗೆ ಯಾರಿಗೂ ಒತ್ತಡ ಹಾಕಬಾರ್ದು, ಆಮೇಲೆ ನಿಮ್ಗೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ತಾನೇ ಹೂ ಎತ್ತದಂಗೆ, ದಾಸೋಹ ಅಂದ್ರೆ ಹೆಂಗಿರ್ಬೇಕಂದ್ರೆ ಹೂ ಎತ್ಕೊಂಡಂಗೆ ಇರಬೇಕು, ಕಿತ್ಕೊಂಡಂಗೆ ಇರಬಾರ್ದು, ಅಥವಾ ಮರ ಕಡ್ದಂಗೆ ಇರಬಾರ್ದು. ಹೂ ಎತ್ಕೊಂಡಂಗೆ. PL ಪಾಟೀಲ್ರು ಬಂದಿಲ್ಲ, ಅವ್ರು ಇವತ್ತು ಕಾರ್ಯಕ್ರಮದ ಒತ್ತಡದಿಂದ ಕುಲಪತಿಗಳು ಬಂದಿಲ್ಲ, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳು. 5 ತಡವಾಗಿ ಬರ್ತೀನಿ ಅಂತ ಹೇಳಿದ್ದಾರೆ. 5 ತಿಂಗಳ ದಾಸೋಹ ಅಂದ್ರೆ 75,000 ರೂಪಾಯಿಗಳನ್ನು ಅವ್ರು ಕೊಟ್ಟಿದ್ದಾರೆ. ಇದಕ್ಕೆ 5 ತಿಂಗಳು ಬಾಯಿ ಊಟ ಕೊಟ್ಟರು. ಮೊದಲೇ ಜನವರಿಯಿಂದ ಹಿಡಿದು ಮೇ ತಿಂಗಳವರೆಗೆ ಅವರೇ ತಗೊಂಡ್ರು. ಆಮೇಲೆ ಮತ್ತೆ ಮೊನ್ನೆ ಮಾತಾಡ್ತಾ ಇದ್ದೆ, ಹೇಳಿದ್ರು ಅವರು, ಬುದ್ಧಿ ಇನ್ನೂ ಇದ್ರೆ ಹೇಳಿ, ಯಾರು ಸಿಗದೆ ಹೋದ್ರೆ ನಾನು ಮತ್ತೆ ದಾಸೋಹ ಮಾಡಿಸ್ತೀನಿ, ಆದ್ರೆ ಈ ಕಾರ್ಯಕ್ರಮ ನಿಲ್ಲಿಸಬೇಡಿ, ಇನ್ನೂ ಮುಂದುವರಿಸಿ ಅಂತ ತಿಳ್ಕೊಂಡು ಡಾಕ್ಟರ್ PL Patil ಕೇಳ್ಕೊಂಡ್ರು. ಹಾಗೆ ಶ್ರೀಪಾದ್ ಕುಲಕರ್ಣಿಯವರು, ನಮ್ಮ ಯಡಿಯೂರಪ್ಪ ನಂಜಣ್ಣವರವರು ಮತ್ತು ಇನ್ನು ನಮ್ಮ PV ಕೆಂಚನಗೌಡರವರು, ಇವರೆಲ್ಲ ಇದಕ್ಕೆ ದಾಸೋಹವನ್ನು ವಹಿಸ್ಕೊಂಡಿದ್ದಾರೆ. ಸೆಪ್ಟೆಂಬರ್ವರೆಗೆ ಚಿಂತೆ ಇಲ್ಲ. ಅದಕ್ಕೆ ಮುಂದೆ ನೀವಿಲ್ಲಿ ಅನೇಕ ಜನ ಉದ್ಯಮಿಗಳಿದ್ದೀರಾ, ಶ್ರೀಮಂತರಿದ್ದೀರಾ, ನೀವು ಕೂಡ ದಾಸೋಹವನ್ನು ವಹಿಸ್ಕೊಳ್ಬೋದು. ಅಲ್ಲಿ ಆಫೀಸಲ್ಲಿ ನಮ್ಮ ಬಸವರಾಜ್ ಅವರು ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೋಗುವಾಗ ಪ್ರಸಾದ ಮಾಡಿ, ಮೊದಲು ಆನಂದವಾಗಿ ಪ್ರಸಾದ ಮಾಡಿರಿ. ಆ ನಂತರ ನೀವು ಹೋಗುವಾಗ ಈ ಕಾರ್ಯಕ್ರಮಕ್ಕೆ ಯಾರಾದರೂ ದಾಸೋಹಿಗಳಿದ್ರೆ, ಆಗೋಂಗಿದ್ರೆ ನೀವು 1 ತಿಂಗಳದ್ದು, 2 ತಿಂಗಳದ್ದು, 3 ತಿಂಗಳದ್ದು ವಹಿಸ್ಕೊಳ್ಬೋದು ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಾನು ಕೇವಲ ಭಿಕ್ಷುಕ ಅಷ್ಟೇ, ಜೋಳಿಗೆ ಅಷ್ಟೇ ನಾನು ಹಿಡ್ಕೊಂಡು ಇಲ್ಲಿಗೆ ಬಂದಿದ್ದು. ಜೋಳಿಗೆ ಹಿಡ್ಕೊಂಡು ಬಂದೆ 21 ವರ್ಷದ ಹಿಂದೆ. ನೀವು ಜೋಳಿಗೆಯನ್ನ ಗಟ್ಟಿ ಮಾಡಿ, ಜೋಳಿಗೆಯನ್ನು ಗಟ್ಟಿ ಮಾಡಿ, ಜೋಳಿಗೆ ತುಂಬಿಸಿ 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 ಈ ಮಟ್ಟಕ್ಕೆ ತಂದಿದ್ದೀರ ಮಹಾಮನೆಯನ್ನ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಆಭಾರಿ. ನಮ್ಮ ಮೊದಲು ನಮ್ಮ ಮಹಾಮನೆ ಮೊಟ್ಟ ಮೊದಲು ಕಾಂಟ್ರಾಕ್ಟರ್ ಅಂದ್ರೆ ನಮ್ಮ ಸಾಣೆಕೊಪ್ಪ ಅವರು. ಅವ್ರು ಯಾವ 1 ರೂಪಾಯಿ ಖರ್ಚಿಲ್ಲದೆ ಅವರೇ ಸಿಮೆಂಟ್ ಇನ್ನೂ ಕೊಡಿಸಿ ಅವರು ಈ ಕೆಲಸ ಸೇವೆ ಮಾಡಿಕೊಟ್ರು. ಅಂಥವರಿಂದ ಇಲ್ಲಿವರೆಗೆ ಈ ಕಾರ್ಯಕ್ರಮ ನಡೆದಿದೆ. ಮಾರುತಿ ಅವಾಗ ಒಂದು ಮರಳು, ಒಂದು ಲೋಡ್ ಮರಳು ಮತ್ತು 5,000 ರೂಪಾಯಿ ಹಣ ಮತ್ತು ಇಟ್ಟಿಗೆ ಏನೇನು ಕೊಟ್ಟಿದ್ರು. ಇಂಥವ್ರು ಎಲ್ಲರೂ ಕೊಟ್ಟಿದ್ದೀರಾ, ಶ್ರಮದಾನ ಮಾಡಿದ್ದೀರಾ, ಜೊತೆಗೆ ಟ್ರಸ್ಟಿಗಳಾಗಿ ನಿರಂತರ ಕೆಲಸ ಮಾಡ್ತಾ ಇದ್ದೀರಾ. ನಾನು ಮಾಡ್ತಾ ಇರೋದು ಇಷ್ಟೇ, ನಿಮಗೆ ನೀವೇನಾದ್ರೂ ಮಿಸ್ಟೇಕ್ ಮಾಡೋದು ಬೈಯೋದು ಗೊತ್ತಾಯ್ತಲ್ಲ. ನೀವೇನಾದ್ರು ತಪ್ಪು ಮಾಡಿದಾಗ ಬೈಯೋದು, ಸಿಟ್ಟು ಮಾಡೋದು, ಮತ್ತು ಒಳ್ಳೆ ಕೆಲಸ ಮಾಡಿದಾಗ ಪ್ರೀತಿಯಿಂದ ಬೆಂಚ ಪಡಿಸೋದು, ಇಷ್ಟೇ ನಾನು ಮಾಡಿದ್ದೀನಿ. 20 ವರ್ಷದಲ್ಲಿ ನಾನು ಮಾಡಿರೋದು ಇಷ್ಟೇ ಕೆಲಸ. ಆದರೆ ನೀವೆಲ್ಲ ತುಂಬ ಅಭಿಮಾನದಿಂದ ನೀವು ಇಷ್ಟೆಲ್ಲ ಮಹಾಮನೆಯನ್ನು ಬೆಳೆಸಿದ್ದೀರಾ, ಬಾಳಿಸಿದ್ದೀರಾ. ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ, ಮತ್ತು ಪ್ರಸಾದ ಎಲ್ಲರೂ ಪ್ರಸಾದ ತಗೊಳ್ಳಿ, ಯಾರು ಅವಸರ ಮಾಡಬೇಡಿ. 5 ಗಂಟೆವರೆಗೂ 6 ಗಂಟೆವರೆಗೂ ಪ್ರಸಾದ ಮಾಡಿದ್ರು ನಿಮಗೆ ವ್ಯವಸ್ಥೆ ಪ್ರಸಾದ ನಮ್ಮ ಮನಗುಂಡಿ ಎಲ್ಲ ಸದ್ಭಕ್ತರು ಹಿರಿಯರು ಪೂರ್ಣ ಖರ್ಚು ಅವರೇ ವಹಿಸ್ಕೊಂಡಿದ್ದಾರೆ. ದ್ಯಾಮವ್ವನ ಜಾತ್ರೆ ಕಮಿಟಿಯವರು ಪೂರ್ಣ ಖರ್ಚು ಅವರೇ ವಹಿಸ್ಕೊಂಡು ಈ ಕಾರ್ಯಕ್ರಮದ ದಾಸೋಹವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು. ಬೆಳದಿಂಗಳ ಪಾದಯಾತ್ರೆ ಇದೆ ಸಂಜೆ, ಯಾರ್ಯಾರು ಬರ್ತೀರೋ ಸಿದ್ಧರಾಗ್ರಿ. ಅದೇನು ಬಹಳ ಇಲ್ಲ, 9 ಕಿಲೋಮೀಟರ್ ಹೋಗೋದು, 8.5-9 ಕಿಲೋಮೀಟರ್ ಆಗುತ್ತೆ. ಹದ್ದಿನಗುಡ್ಡ ಬಸವಣ್ಣ. 10 ಗಂಟೆಗೆ ಬಿಡ್ತೀವಿ ಇಲ್ಲಿಂದ.
ರಾತ್ರಿ 10 ಗಂಟೆಗೆ ಬಿಡೋದು, 12:15ಕ್ಕೆ ಮುಟ್ತೀವಿ. ಅಲ್ಲಿ ಪ್ರಾರ್ಥನೆ ಮತ್ತು ಚಿಂತನ 1.5 ಗಂಟೆವರೆಗೂ ಮಾಡಿ ಆಮೇಲೆ ಮತ್ತೆ ವಾಪಸ್ ಆ ಕಡೆಯಿಂದ ಇಲ್ಲಿಗೆ ನಡ್ಕೊಂಡು ಬರ್ತೀವಿ. ನೀವು ಯಾರು ಬೇಕಾದ್ರೂ ನಡಿಬೋದು, ಆಟ ಆಡ್ಕೊಂಡು ನಡಿಬೋದು. ಹೋದ ತಿಂಗಳು ಪೂರ್ಣ ಮಳೆಯಲ್ಲೇ ನಡೆದಿದ್ದೀವಿ. ನಮ್ಮ ಅಶೋಕ್ ಅವರು ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಕೊಪ್ಪಳದಿಂದ ಬಂದಿದ್ದಾರೆ ಮೊಗಜಿ ಅವರು. ನಿಮ್ಮೆಲ್ಲರಿಗೂ ಚಹಾ ಮತ್ತು ಪ್ರಸಾದ ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆ ನೀವ್ಯಾರು ಚಳಿಲಿ ನಡಗಬೇಕಾಗಿಲ್ಲ, ಪಾದಯಾತ್ರೆ ಮಾಡೋರು ಬರಬಹುದು ಅಂತ ತಿಳ್ಕೊಂಡು ಹೇಳ್ತಾ ರಕ್ತದಾನ ಶಿಬಿರ ನಡೀತಾ ಇದೆ ಅಲ್ಲಿ. ನಾನೀಗ 108 ಬಾರಿ ರಕ್ತದಾನ ಮಾಡಿದೆ. ಇವತ್ತು ನನ್ನ ರಕ್ತ ತಗೊಳ್ಳಿಲ್ಲ ಅವರು, ಯಾಕಂದರೆ ಜೂನ್ 14ಕ್ಕೆ ಕೊಟ್ಟಿದ್ದೆ ನಾನು ರಕ್ತದಾನಿಗಳ ದಿನ. ಅಲ್ಲೇ ನಮ್ಮ ರಾಷ್ಟ್ರೋತ್ಥಾನ ರಕ್ತದಾನ ಭಂಡಾರಕ್ಕೆ ಹೋಗಿ ಕೊಟ್ಟಿದ್ದೆ. ಇವತ್ತು ಅವ್ರು ನನ್ನ ಗುರುತಿಸ್ಬಿಟ್ರು. ಅವ್ರು ಗುರುತಿಸದೆ ಹೋಗಿದ್ರೆ ತೊಗೊಂಡ್ಬಿಡ್ತಿದ್ರು. ತೊಗೊಂಡ್ರೆ ಏನು ತೊಂದರೆ ಇಲ್ಲ. ಅದು 12, 13, 14 ಇರುತ್ತೆ ನಂದು ಹೆಮೋಗ್ಲೋಬಿನ್ HB ಪ್ರಮಾಣ ಚೆನ್ನಾಗಿರುತ್ತೆ. ಹಾಗಾಗಿ 108 ಬಾರಿ ಕೊಟ್ಟಿದ್ದೀನಿ. ಇನ್ನೂ 109ನೇ ಬಾರಿ ಆಗ್ತಿತ್ತು. ಇಲ್ಲ ಪೂರ ಬೇಡ, ರಿಸ್ಕ್ ತಗೊಳ್ಳೋದು ಬೇಡ, ಹೋದ ತಿಂಗಳು ಬಾರಿ ಕೊಟ್ಟಿದ್ದೀರ ಅಂದಾಗ ಮತ್ತು ನಾವು ಅವ್ರ ಮಾತು ಕೇಳಲೇಬೇಕು. ಟೆಕ್ನಿಷಿಯನ್ಸು ಅವ್ರೇನು ಹೇಳ್ತಾರೋ ಅವ್ರ ಮಾತು ಮೀರೋಂಗಿಲ್ಲ. ಅಲ್ಲಿ ಅವರೇ ಪ್ರಧಾನಮಂತ್ರಿಗಳು ರಕ್ತದಾನ ತಗೋವಾಗ, ಅದಕ್ಕೆ ಅವ್ರ ಮಾತು ನಾವು ಕೇಳಬೇಕು. ಆದ್ದರಿಂದ ನಾನು ಕೊಡಲಿಲ್ಲ ಇವತ್ತು, ನನ್ನ ರಕ್ತ ತಗೊಳ್ಳಿ, ನಾನು ಕೊಡ್ತಿದ್ದೆ, ಅವ್ರು ತಗೊಳ್ಳಿಲ್ಲ. ಮುಂದೆ ಸೆಪ್ಟೆಂಬರ್ 17ಕ್ಕೆ ಮೋದಿಜಿಯವರ ಜಯಂತಿ, ಅವ್ರು ಹುಟ್ಟಿದ ದಿನ ಇರ್ತದೆ ಪ್ರಧಾನಮಂತ್ರಿಗಳದ್ದು. ಅವತ್ತು ಮತ್ತೆ ರಕ್ತದಾನ ಶಿಬಿರ ಮಾಡೋಣ ಸೆಪ್ಟೆಂಬರ್ 17ಕ್ಕೆ. ಅವತ್ತೆಲ್ಲರೂ ಬರಬೇಕು. ಅವತ್ತು ಕೇವಲ ರಕ್ತದಾನ ಶಿಬಿರ ಜೊತೆಗೆ ಪ್ರಧಾನಮಂತ್ರಿಗಳಿಗೆ ಶುಭಾಶಯ ಕೋರೋದು, ಮತ್ತೆ ನಿಮ್ಮೆಲ್ಲರಿಗೂ ಪ್ರಸಾದ ಮಾಡಿಸೋದು, ಇಷ್ಟೇ ನಮ್ಮ ಕಾರ್ಯಕ್ರಮ ಇರುತ್ತೆ. ರಕ್ತದಾನಕ್ಕೆ ಎಲ್ಲರೂ ಸಿದ್ಧರಾಗಿ ಬನ್ನಿ. ಇವತ್ತಿನ್ನೂ ಯಾರ್ಯಾರು ರಕ್ತದಾನ ಮಾಡಬೇಕು ಅಂತಿದ್ರೆ ಯಾರು ಭಯ ಪಡಬೇಡಿ. ರಕ್ತದಾನ ಮಾಡಿದವರಿಗೆ ಹೆಚ್ಚಿನ ಲಾಭ, ರಕ್ತದಾನ ತಗೊಂಡವ್ರಿಗಿಂತ ರಕ್ತದಾನ ಮಾಡಿದವ್ರಿಗೆ ಹೆಚ್ಚಿನ ಲಾಭ ಇದೆ. ಯಾರು ಹೆದರ್ಕೋಬೇಡಿ. ರಕ್ತದಾನವನ್ನು ಯುವಕರೆಲ್ಲರೂ ಮಾಡಿ. 18 ವರ್ಷದಿಂದ 65 ವರ್ಷದವರೆಗೆ ಯಾವುದು ಕಾಯಿಲೆ ಇಲ್ಲೇ ಇರ್ತಕ್ಕಂಥವ್ರು, 45ರಿಂದ 50 kg ಮೇಲಿರೋರು ಎಲ್ಲರೂ ರಕ್ತದಾನವನ್ನು ಮಾಡಬಹುದು, ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಈಗ ನಮ್ಮ ಮಾನ್ಯ ಸಚಿವರ ಮಾತನ್ನು ಕೇಳೋಣ. ಸರ್ವರಿಗೂ ಶರಣ.
ಪೂಜ್ಯರಿಗೆ.